Hi friends, welcome back to my YouTube channel. ನಾನು ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗಿನ ತಿಂಡಿಗೆ ನೀರು ದೋಸೆ ಕಾಯಿ ಬೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀರು ದೋಸೆಗೆ ನಾನು ಸ್ವಲ್ಪ ಅಕ್ಕಿ ಉನಿ ಹಾಕ್ಕೊಂಡಿದ್ದೆ ನೈಟೇ. ಆ ಅಕ್ಕಿನ ನಾನು ಬೆಳಗ್ಗೆ ರುಬ್ಕೊತಾ ಇದ್ದೀನಿ. ಆ ಅಕ್ಕಿ ಜೊತೆಗೆ ನಾನು ಸ್ವಲ್ಪ ತೆಂಗಿನ ಹಾಲು ಹಾಕ್ಕೊಂಡು ತೆಳ್ಳಗೆ ರುಬ್ಬಿ ಒಂದು ಪಾತ್ರೆಗೆ ಇಟ್ಕೊತಾ ಇದ್ದೀನಿ. ಅದು ರೆಡಿ ಆಯಿತು. ನೆಕ್ಸ್ಟ್ ಕಾಯಿ ಬೆಲ್ಲ ಮಾಡಲಿಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬ್ರೌನ್ ಜಗರಿ ಹಾಕ್ಕೊಂಡಿದ್ದೀನಿ. ಆ ಜಗರಿ ಹಾಕ್ಕೊಂಡಾದ್ಮೇಲೆ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಕುದಿಸ್ಕೊತಾ ಇದ್ದೀನಿ. ಅದು ಕುದ್ದಿರೋದಕ್ಕೆ ಕಾಯಿ ತುರಿ ಹಾಕ್ಕೊಂಡು, ಕಾಯಿ ತುರಿ ಮತ್ತು ಬೆಲ್ಲ ಎರಡೂ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ನಾವು ಅದನ್ನು ಮಿಕ್ಸ್ ಮಾಡಬೇಕು. ಸೊ ಈ ಥರ ಮಿಕ್ಸ್ ಮಾಡಿ ಆದಮೇಲೆ ನಮಗೆ ಅದು ಕಲರ್ ಫುಲ್ಲು ಚೇಂಜ್ ಆಗುತ್ತೆ. ಬೆಲ್ಲ ಮತ್ತು ಕಾಯಿ ಎರಡೂ ಮಿಕ್ಸ್ ಆಗಿ ತುಂಬ ಡಾರ್ಕ್ ಬ್ರೌನ್ ಸಿಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಹಾಕಾದ್ಮೇಲೆ ನಾನು ಅದಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ಇನ್ನೂ ಬೆಲ್ಲದ ನೀರಿದೆ, ಅದು ಪೂರ್ತಿ ನಮಗೆ ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಅದನ್ನು ಗ್ಯಾಸ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ನೋಡಿ, ಈಗ ಆಗಿದೆ ಕಾಯಿ ಬೆಲ್ಲ. ಇದನ್ನು ತಣ್ಣಗಾದ್ಮೇಲೆ ನಾವು ಟೇಸ್ಟ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಪಕ್ಕಕ್ಕಿಡೋಣ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ಗ್ಯಾಸ್ ಮೇಲೆ ಒಂದು ತವಾ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೀನಿ. ಅದಾದಮೇಲೆ ನಾನು ರೆಡಿ ಮಾಡ್ಕೊಂಡಿರೋ ನೀರು ದೋಸೆ ಹಿಟ್ಟನ್ನ ಹಾಕ್ಕೊಬೇಕಾಗುತ್ತೆ. ಅದು ಹಾಕ್ಕೊಂಡಾದ್ಮೇಲೆ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಬೇಕು. ಸೊ ಪ್ಲೇಟ್ ಮುಚ್ಚೋದ್ರಿಂದ ಅದು ಮೇಲ್ಗಡೆ ಎಲ್ಲ ಬೇಯುತ್ತೆ. ನಿಮಗೆ ತುಪ್ಪ ಎಣ್ಣೆ ಬೇಕಂದರೆ ಹಾಕ್ಕೊಳ್ಳಿ, ನಾನು ಏನೂ ಹಾಕ್ಕೊತ ಇಲ್ಲ. ನೋಡಿ, ಎಷ್ಟು ಈಸಿಯಾಗಿ ದೋಸೆ ಬರ್ತಾ ಇದೆ. ಈಗ ನೀರು ದೋಸೆ ಕಾಯಿ ಬೆಲ್ಲ ರೆಡಿ. ತಿಂಡಿ ಆದಮೇಲೆ ಕೆಲಸ ಮುಗಿಸಿ ನಾನು ನನ್ನ ಮಗಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಅವಳಿಗೆ ಸ್ನಾನ ಮಾಡಿಸಿ ಇವಾಗ ನಾನು ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ಯೂಶ್ವಲಿ ಅವಳಿಗೆ ನಾನು ಮಾಮಾ ಅರ್ತ್ ಪ್ರಾಡಕ್ಟ್ಸೇ ಎಲ್ಲ ಯೂಸ್ ಮಾಡೋದು. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಸ್ವಲ್ಪ ತೊಗೊಂಡ್ರೂ ಸಾಕು, ನಾವು ಇಡೀ ಬಾಡಿಗೆ ಹಾಕ್ಬೋದು ನಾವು, ಅಷ್ಟು ಚೆನ್ನಾಗಿದೆ. ಅವಳು ಪೌಡರ್ನ ನಾನು ಯೂಶ್ವಲಿ ಹಾಕಬೇಕಾದ್ರೆ ಕೈಗೊಂದು ಸ್ವಲ್ಪ ಕೊಡಿ, ನಾನು ಹಾಕ್ಕೊತೀನಿ ಅಂದ್ಬಿಟ್ಟು ಹಂಗೆ ಡ್ಯಾಬ್ ಡ್ಯಾಬ್ ಮಾಡ್ಕೊತಾಳೆ. ಅವಳಿಗೆ ರೆಡಿ ಮಾಡೋದಂದರೆ ನನಗೆ ತುಂಬ ಇಷ್ಟ. ಆ್ಯಕ್ಚುಲಿ ನನಗೆ ಹೆಣ್ಮಕ್ಳು ಕಂಡ್ರೇ ಇಷ್ಟ, ಅದ್ರಲ್ಲಿ ನನ್ನ ಮಗಳು ಕಂಡ್ರೆ ತುಂಬ ಇಷ್ಟ. ಏಕೆಂದರೆ ಅವಳು ಡ್ರೆಸ್ ಮಾಡ್ಕೋಬೇಕಾದ್ರೆ ಒಂದು ಸ್ವಲ್ಪನೂ ಹಠ ಮಾಡಲ್ಲ, ತುಂಬ ಚೆನ್ನಾಗಿ ನಿಂತ್ಕೊಂಡು ಡ್ರೆಸ್ ಮಾಡ್ಕೊತಾಳೆ. ಯಾವುದೇ ಬಟ್ಟೆ ಹಾಕ್ಬೇಕಾದ್ರೂ ಅದು ಬೇಕು ಇದು ಬೇಕು ಅನ್ನಲ್ಲ, ಯಾವ್ದು ಹಾಕಿದ್ರೂ ಇಷ್ಟಪಟ್ಟು ಹಾಕಿಸ್ಕೊತಾಳೆ. ಇವತ್ತು ಫ್ರಾಕ್ ಹಾಕಿದ್ದೀನಿ ಅವಳಿಗೆ. ಅವಳಿಗೆ ವೈಟ್ ಫ್ರಾಕ್ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿ ಫೇಸ್ಗೆ ಹಾಕ್ಬೇಕಾದ್ರೂ ಅಷ್ಟೇ ಏನು ಎಜಿಟೇಟ್ ಮಾಡ್ಕೊಳ್ಳಲ್ಲ, ಇನ್ನು ತುಂಬ ಚೆನ್ನಾಗಿ ಹಾಕ್ತಾಳೆ. ಬಟ್ ಒಂದೇ ಒಂದು ವಿಷಯದಲ್ಲಿ ತುಂಬ ಕಂಡೀಷನ್ ಮಾಡ್ತಾಳೆ. ಅವಳಿಗೆ ಹಣೆಗೆ ಬೊಟ್ಟಿಡ್ಬೇಕಾದ್ರೆ ಮಾತ್ರ ಅವಳು ಹೇಳಿದ ಕಲರೇ ಹಾಕಬೇಕು, because ಅವಳು ಡ್ರೆಸ್ಸಿಂಗ್ ಮ್ಯಾಚಿಂಗ್ ಹಾಕಬೇಕು ಹಾಕಿ ಅಂತ ಹೇಳ್ತಾಳೆ. ಸೊ ನಾನು ವೈಟ್ ಕಲರ್ ಹಾಕ್ತಾಯಿದ್ದೀನಿ. ಅವಳೇ ತೋರಿಸ್ತಾಳೆ ಈ ಕಲರ್ ಬೇಕು ಆ ಕಲರ್ ಬೇಕು ಅಂತ.
ನೋಡಿ, ಈಗ ಮತ್ತೆ ಗ್ರೀನ್ ಕಲರ್ ಹಾಕ್ಸ್ಕೊತಾ ಇದ್ದಾಳೆ. ಅವಳಿಗೆ ತುಂಬ ಇಷ್ಟ ಗ್ರೀನ್ ಕಲರ್ ಅಂತ ಹೇಳಿದ್ರೆ. ಅದಾದಮೇಲೆ ಅವಳಿಗೆ ಕೂದಲಿದೆ, ತುಂಬ ಉದ್ದ ಇಲ್ಲ, ತುಂಬ ಶಾರ್ಟಾಗೂ ಇಲ್ಲ. ನಾನು ಹಂಗೆ ಬಿಟ್ಟರೆ ಕಣ್ಣಿಗೆಲ್ಲ ಬರುತ್ತೆ ಅಂದ್ಬಿಟ್ಟು ಅವಳಿಗೆ ಆಗಾಗ ಜುಟ್ಟು ಹಾಕ್ತಾ ಇರ್ತೀನಿ. ಅದೊಂದು ಮಾತ್ರ ಅವಳಿಗೆ ಕಷ್ಟ, ಜುಟ್ಟು ಹಾಕಿಸ್ಕೊಳ್ಳೋದು ಅಂದ್ರೇ ಇಷ್ಟ ಇಲ್ಲ. ನೋಡಿ, ನನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ ನೋಡಿಬಿಟ್ಟು ನೀವು ಕಮೆಂಟ್ ಮಾಡಿ. ಸೊ ಅವಳಿಗೆ ರೆಡಿ ಮಾಡಾಯಿತು. ಮಾಡಾದಮೇಲೆ ಅವಳನ್ನ ಮಲಗಿಸ್ದೆ. ಸೊ ನನ್ನ ರಿಮೈನಿಂಗ್ ಕೆಲಸಗಳನ್ನ ಮುಗಿಸ್ಕೊಬೇಕಲ್ವ, ಅದಕ್ಕೆ ಅವಳು ಎದ್ಮೇಲೆ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಂಗಾರಿ, ಇವಾಗ ಎದ್ರಾ? ಅಮ್ಮೋ, ಇವಾಗ ಎದ್ಲು. ಅವಳು ಎದ್ದೇಳಷ್ಟರಲ್ಲೇ ನಾನು ಆಲ್ಮೋಸ್ಟ್ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡಿದ್ದೆ. ಇವಾಗ ಅವಳಿಗೆ ಊಟ ಮಾಡಿಸ್ಬೇಕು.
ಹಾಯ್, ಗುಡ್ ಆಫ್ಟರ್ನೂನ್ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ tripod ತೊಗೊಂಡಿದ್ದೀನಿ. ಅದು ಯಾವ ಥರ ಇದೆ ಅಂತ ಬನ್ನಿ ನೋಡೋಣ. ಅಲ್ಲೇ ನನ್ನ ಮಗಳು ಪ್ಯಾಕ್ ಓಪನ್ ಮಾಡಿಬಿಟ್ಟಿದ್ದಾಳೆ. ಪ್ಯಾಕಿಂಗ್ ಚೆನ್ನಾಗಿದೆ ನೋಡಿ, ಈ ಥರ ಕೊಟ್ಟಿದ್ದಾರೆ. ನೋಡಿ, ಈ ಥರ ಇದೆ. ಒಂದು ಚಾರ್ಜರ್ ಕೂಡ ಇದೆ. ನಾನು ತುಂಬ ಲೈಟ್ ಕಮ್ಮಿ ಇರೋ tripod ತೊಗೊಂಡಿದ್ದೀನಿ. Because ಇವಾಗಲೇ ಯಾತಕ್ಕೆ ಸ್ವಲ್ಪ ವೀಡಿಯೋಸ್ ಜಾಸ್ತಿ ಮಾಡ್ತಾ ಹೋದಾಗ ಬೇಕಾದ್ರೆ ತೊಗೊಂಡ್ರಾಯ್ತು ಅಂತ, ಇದನ್ನು ಇಟ್ಕೊಂಡು ಯಾವ ಥರ ಹ್ಯಾಂಡಲ್ ಮಾಡೋದು, ಯಾವ ಥರ ಹೆಂಗೆ ಅಂತ ಕಲ್ತ್ಕೊಂಡ್ರಾಯ್ತು ಅಂತ ತೊಗೊಂಡಿದ್ದೀನಿ. ಸುಮ್ಮನಿರಿ ಮಗಳು. ನೋಡಿ, ಇಲ್ಲಿದೆ ಲೈಟು, ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಉದ್ದ ಕೂಡ ಮಾಡ್ಕೊಬೋದು ಇದನ್ನು ನಾನು. ಇಷ್ಟು ಉದ್ದ ಬೇಕಾದ್ರೆ ಇಟ್ಕೋಬೋದು, ಸೆಲ್ಫಿ ಸ್ಟಿಕ್ ಥರ. ಕಮ್ಮಿ ರೇಟ್ಗೆ ತುಂಬ ಚೆನ್ನಾಗಿರೋದೇ ಸಿಕ್ತು ನಾನು.
ಸೊ ಅದೆಲ್ಲ ಆದಮೇಲೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕಿತ್ತು. ಸೊ ನಾನು ವಾಶ್ಗೆ ಹಾಕ್ತಾಯಿದ್ದೆ. ಯೂಶ್ವಲಿ ನಾನು 1 ವೀಕ್ಗೆ ಒಂದ್ಸಲಿ ಬಟ್ಟೆ ಹಾಕ್ತೀನಿ. ಆದಮೇಲೆ ನನ್ನ ಮಗಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಆಮೇಲೆ ಅವಳಿಗೆ ಊಟ ಮಾಡಿಸ್ಬೇಕಿತ್ತು. ಊಟ ಮಾಡಿಸ್ಲಿಕ್ಕೆ ಅಂತ ಕರ್ಕೊಂಡೋದೆ. ನಮ್ಮನೆ ಹಿಂದೆ ಆಟಾಡಿಸ್ತಾ ಇದ್ದೆ ಅವಳಿಗೆ. ಅಲ್ಲೇ ನನ್ನ ಮಗಳನ್ನ ಅಣ್ಣ ಕೂಡ ಬಂದಿದ್ದ. ಅಣ್ಣ ಅಂತ ಅಂದರೆ ನನ್ನ ಕೋ ಸಿಸ್ಟರ್ ಅವ್ರ ಮಗ. ಸೊ ಅವ್ನಿಗೆ ಊಟ ಮಾಡಿಸ್ಲಿಕ್ಕೆ ಹೋದರೆ ನನಗೆ ಬೇಡಿ, ನಾನು ತಿನ್ನಲ್ಲ, ಜಶ್ವಿಗೆ ತಿನ್ನಿಸಿ ಅಂತ ಹೇಳ್ತಾ ಇದ್ದ. ಸೊ ಹಂಗಾಗಿ ಅವಳು ತಿನ್ನಿಸ್ದೆ. ಅಲ್ಲಿ ತಿಂದಿಲ್ಲ ಅಂತ ಅಂದ್ಬಿಟ್ಟು ನಾನು ಟೆರೇಸಿಗೆ ಕರ್ಕೊಂಡೋದೆ. ಯಪ್ಪ, ಮಕ್ಳಿಗೆ ಊಟ ಮಾಡಿಸೋಷ್ಟ್ರಲ್ಲಂತೂ ಸಾಕಾಗೋಗುತ್ತೆ.
ಜಶ್ವಿಗೆ ಅವ್ರ ಅಣ್ಣನ ಕಂಡ್ರೆ ತುಂಬ ಅಂದರೆ ತುಂಬ ಇಷ್ಟ. ಅವಳು ಮಲಗಿದಾಗಲೂ ನಮ್ಮಣ್ಣ ಅಂತಾಳೆ, ಮಧ್ಯರಾತ್ರಿ ಕೂಡ ನಮ್ಮಣ್ಣ ಅಂತಾಳೆ. ಅವನಿಗೂ ಅವಳು ಕಂಡ್ರೆ ಇಷ್ಟ, ಬಟ್ ಅವಳ ಜೊತೆ ಒಂದು ನಿಮಿಷ ಅಷ್ಟೇ ಆಟಾಡೋದು. ಅವನು ಬರ್ತಾನ, ಮತ್ತೆ ರೋಡ್ ಹತ್ರ ಹೋಗ್ತಾನೆ. ನಮಗೆ ರೋಡ್ ಹತ್ರ ಕಳಿಸ್ಲಿಕ್ಕೆ ಭಯ ಮಕ್ಕಳನ್ನ, ವೆಹಿಕಲ್ಸ್ ಜಾಸ್ತಿ ಬರುತ್ತೆ ಅಂತ. ಆದರೂ ಅವಳು ಕೇಳೋದೇ ಇಲ್ಲ. ಆ ಅಣ್ಣನ ಹತ್ರ ಹೋಗ್ತೀನಿ, ನಾನು ತೋರಿಸಿ ಅಂತ, ಎತ್ಕೊಳ್ಳಿ ಅಂತ ಹೇಳ್ತಾ ಇದ್ದಾಳೆ. ನಾನು ಎತ್ಕೊಂಡು ಅವಳಿಗೆ ಅಣ್ಣನ ತೋರಿಸ್ತಾ ಇದ್ದೀನಿ. ಜಶ್ವಿಗೆ ಒಂದು ಅಣ್ಣ ಮತ್ತು ಒಂದು ಅಕ್ಕ ಇದ್ದಾರೆ. ಇಬ್ಬರು ಕೂಡ ನನ್ನ ಕೋ ಸಿಸ್ಟರ್ಸ್ ಮಕ್ಕಳು. ಅವ್ರು ಮೂರೇ ಜನ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆಟ ಆಡೋದು. ಎಲ್ಲರೂ ಕೂಡ ನಮ್ಮನೆಗೆ ಬಂದೇ ಆಟ ಆಡ್ತಾರೆ. ನೋಡಿ, ಅವನು ಹೋಗಿ ಇನ್ನೊಂದು ತಂಗಿನ ಕರ್ಕೊಂಬರ್ಲಿಕ್ಕೆ ಅಂತ ಹೋದ, ಅವಳು ಕೂಡ ಬಂದ್ಲು. ಸೊ ಮೂರು ಜನ ಇದ್ರಲ್ಲ ಅಂದ್ಬಿಟ್ಟು ಜಶ್ವಿಗೆ ಹಂಗೆ ಆಟ ಆಡಿಸ್ಕೊಂಡು ಊಟ ಮಾಡಿಸ್ತಾ ಇದ್ದೆ. ಸೊ ಫ್ರೆಂಡ್ಸ್, ಅವಳಿಗೆ ಊಟ ಆದಮೇಲೆ ನಾನು ಸ್ವಲ್ಪ ಆಯಿಲ್ ಹಾಕೊಬೇಕು, ಮತ್ತೆ ಸಿಗ್ತೀನಿ.
ನನಗೆ ಎಣ್ಣೆ ಹಾಕೊಳ್ಳೋಕ್ಕೆ ಬಿಡ್ತಾ ಇಲ್ಲ, ನನ್ನ ಮಗಳೇ ಹಾಕ್ತೀನಿ ಹಾಕ್ತೀನಿ ಅಂತ ಹಾಕ್ತಾ ಇದ್ದಾಳೆ. ನೀಟಾಗಿ ಹಾಕಿ. ಹಾಕಿದ್ರಾ? ನಾನು ಹಚ್ಕೊಳ್ಳ ಇವಾಗ?
ನಾನು.
ಹಿಂಗೆ ಸಾಕಲ್ವಾ? ಸಾಕು.
ಸರಿ.
ಹಾಂ ಹಾಂ ಹ್ಞೂ ಒಂದೊಂದೇ ಫಿಂಗರಲ್ಲಿ ತಗೊಂಡು ತಗೊಂಡು ಹಚ್ಕೊಂತಾ ಇದ್ದಾಳೆ.
ಸರಿ. ನಾನು.
ಎಲ್ಲಿಗೆ ಹೋಗೋಣ ಮಗಳೇ ತಲೆ ಬಚ್ಕೊಂಡು?
ಮೂರು.
ಮೈಸೂರಿಗೆ ಹೋಗೋಣವಾ? ಏನಕ್ಕೆ ಹೋಗೋಣ?
ನಿಂದು ತಟ್ಟೆ, ನಂದು ತುತ್ತದೆ.
ಓ, ನನಗೆ ಚಾಕ್ಲೇಟ್ ಕೊಡಿಸ್ತೀರಾ? ನಿಮಗೆ ಕುರ್ಕುರೆ ತಿಂತೀರಾ ನೀವು?
ತುತ್ತದೆ. ಹ್ಮ್.
ಹಾಂ ಸರಿ ಬಂಗಾರಿ. ಮತ್ತೆ ಬೇಗ ಬೇಗ ಎಣ್ಣೆ ಹಾಕೊಳ್ಳೋಣವಾ?
ಹ್ಮ್. ನಾನು ಅಂದೆ ತಲ್ಲು ಬರ್ತವನೆ.
ಹ್ಞೂ ಸೂಪರ್, ನೀವು ತುಂಬ ಚೆನ್ನಾಗಿ ಬಚ್ಕೊಂಡಿದ್ದೀರಾ,
ನಾನು ತುತ್ತಾತವನೆ ತುತ್ತು.
ಜುಟ್ಟು ಹಾಕೊಂಡಿದ್ದೀರಾ? ಹಾಂ, ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದ್ದಾಳೆ ನನ್ನ ಮಗಳು ತಲೆಗೆ ಎಣ್ಣೆನ. ಸಾಕು.
ಇಲ್ಲ ಇಲ್ಲ.
ಸಾಕು ಬಂಗಾರಿ. ಒಂದೇ ಕಡೆ ಹಾಕ್ತಾ ಇದ್ದಾಳೆ ಅವಳು ಎಣ್ಣೆನ.
ನಾನು ತುತ್ತಾತಾನೆ.
ಹ್ಞೂ, ನಿಮ್ದು ಸೂಪರ್.
ನಾನು ಕೈ ತಟ್ಟಿಲ್ಲ.
ಕೈ ತೊಳೆದಿಲ್ವಾ?
ನೋಡಿ, ನಿಮ್ಮ ಮನೇಲಿ ಯಾವ್ದಾದ್ರು ನಿಮ್ಮ ಮಕ್ಕಳು ಈ ಥರ ಎಣ್ಣೆ ಹಾಕ್ತಿದ್ರೆ ಕಮೆಂಟ್ ಮಾಡಿ. ಎಣ್ಣೆ ಹಚ್ಕೊಂಡಾದ್ಮೇಲೆ ನಾನು ಸ್ವಲ್ಪ ಜಶ್ವಿಗೆ ABCD ಎಲ್ಲ ಹೇಳ್ಕೊಡ್ತಾ ಇದ್ದೆ. ಅವಳಿಗೆ ದಿನದಲ್ಲಿ 1 ಆರ್ 2 ಟೈಮ್ಸ್ ಕೂಡ ಹೇಳ್ಕೊಡ್ತೀನಿ. ಅದಾದಮೇಲೆ ಅವಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕಲ್ಲ, ಸೊ ಇವತ್ತು ಪನ್ನೀರ್ ಸ್ನ್ಯಾಕ್ಸ್ ಮಾಡಿಕೊಡ್ತಾ ಇದ್ದೆ ನಾನು. ಅವಳಿಗೆ ಪನ್ನೀರ್ ಕಂಡ್ರೆ ತುಂಬ ಇಷ್ಟ. ಅದರಲ್ಲಂತೂ ನಾನು ಅದನ್ನ ಗ್ರಿಲ್ ಮಾಡಿ ಕೂಡ ಕೊಡ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅವಳಿಗೆ ತುಂಬ ಇಷ್ಟ. ನಾನು ಅಲ್ಲಿ ಉಪ್ಪು, ಅರಿಶಿನ, ಗರಂ ಮಸಾಲ, ಧನಿಯಾ ಪೌಡರು, ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಕಸ್ತೂರಿ ಮೇಥಿ ಇಷ್ಟೂ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಅವಳೊಬ್ಳಿಗೆ ಮಾತ್ರ ಅಲ್ವಾ, ಇಷ್ಟೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಅದು ಒಂದಕ್ಕೊಂದು ಮಸಾಲೆ ಹಿಡೀಲಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಇಲ್ಲಿ 50 ಗ್ರಾಮಷ್ಟು ಪನ್ನೀರ್ ತೊಗೊಂಡಿದ್ದೀನಿ. ಅದನ್ನು ನಾನು ಉದ್ದುದ್ದಕ್ಕೆ ಚಾಪ್ ಮಾಡ್ಕೊತಾ ಇದ್ದೀನಿ. Because ಅವಳಿಗೆ ಇಟ್ಕೊಂಡು ತಿನ್ನಲಿಕ್ಕೂ ಕೂಡ ಇಷ್ಟ ಅನಿಸ್ಬೇಕು ಮತ್ತು ಇಟ್ಕೊಂಡು ತಿನ್ನೋಕ್ಕೆ ಗ್ರಿಪ್ ಬೇಕಲ್ವ, ಅದಕ್ಕೋಸ್ಕರ ನಾನು ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ನಾನು ಮಾಡ್ಕೊಂಡಿರತಕ್ಕಂಥ ಮಸಾಲೆನ ಆ ಪನ್ನೀರ್ಗೆ ಚೆನ್ನಾಗಿ ಬೈಂಡ್ ಮಾಡ್ತಾಯಿದ್ದೀನಿ. ಒಂದಕ್ಕೊಂದು ಮಸಾಲೆ ಮತ್ತು ಪನ್ನೀರ್ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಆದ್ರೇ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅವಳಿಗೂ ಕೂಡ ಸ್ವಲ್ಪ ಅದರಲ್ಲಿ ಉಪ್ಪು ಖಾರ ಎಲ್ಲ ಸಿಕ್ಕಿದಾಗ ಅವಳಿಗೂ ಖುಷಿ ಆಗಬೇಕಲ್ವ. ನೋಡಿ, ಈ ಥರ ಬೈಂಡ್ ಆಗಬೇಕು. ಇದನ್ನು ನಾನು ಸ್ವಲ್ಪ ಫಸ್ಟು ಆಯಿಲ್ ಫ್ರೈ ಮಾಡ್ಕೊತೀನಿ, ಅದಾದಮೇಲೆ ಗ್ರಿಲ್ ಫ್ರೈ ಮಾಡ್ತೀನಿ. ಆವಾಗ ಟೇಸ್ಟ್ ಇನ್ನೂ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಸೊ ಈಗ ಒಂದು ಸ್ಟವ್ ಮೇಲೆ ನಾನು ಒಂದು ತವಾ ಇಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಾದ್ಮೇಲೆ ಒಂದೊಂದಾಗೆ ಪನ್ನೀರನ್ನ ಹಾಕ್ಕೊಂಡು ಅಲ್ಲಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಒಂದೊಂದೇ ಪನ್ನೀರ್ ಹಾಕ್ಕೊಂಡು, ಏಕೆಂದರೆ ಅವಳೊಬ್ಳಿಗೆ ನಾವು ಯೂಶ್ವಲಿ ನಮ್ಮನೇಲಿ ಯಾರೂ ಪನ್ನೀರ್ ಲೈಕ್ ಮಾಡೋಲ್ಲ, ಅವಳೊಬ್ಬಳೇ ಜಾಸ್ತಿ ಲೈಕ್ ಮಾಡೋದು. ಸೊ ಪನ್ನೀರನ್ನ ನಾನು ಅಲ್ಲಿ ಎರಡು ಸೈಡ್ ಮಾತ್ರ ನಾನು ಫ್ರೈ ಮಾಡ್ತಾಯಿಲ್ಲ, 4 ಸೈಡ್ ಕೂಡ ನಾನು ಫ್ರೈ ಮಾಡ್ತಾಯಿದ್ದೀನಿ. ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಅಲ್ವಾ ಅಂತ. ಸೊ ಎಲ್ಲ ಸೈಡು ಕೂಡ ನಾನು ಫ್ರೈ ಮಾಡ್ಕೊಂಡು ಆದಮೇಲೆ ಗ್ರಿಲ್ ಮಾಡ್ತೀನಿ. ನೋಡಿ, ಒಂದೊಂದೇ ಒಂದೊಂದೇ ಫ್ರೈ ಆಗುತ್ತೆ. ನಮಗೆ ಫ್ರೈ ಆಗಿದೆ ಅಂತ ಗೊತ್ತಾದರೆ ಒಂದು ಸೈಡ್ ಪೂರ್ತಿ ಬ್ರೌನ್ ಬಂದಿರುತ್ತೆ, ಅದು ಬೈಟ್ ಮಾಡಬೇಕಾದ್ರೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಅಂದ್ಬಿಟ್ಟು ನಾನು 4 ಸೈಡ್ ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಈಗ ಅದು ಚೆನ್ನಾಗಿ ಫ್ರೈ ಆಗಿದೆ. ಅದನ್ನ ನಾನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಅದೇ ಸ್ಟವ್ ಮೇಲೆ ನಾನೊಂದು ಗ್ರಿಲ್ ಇಡ್ತಾಯಿದ್ದೀನಿ. ಗ್ರಿಲ್ ಮೇಲೆ ನಾನು ಬರೀ ಫ್ರೈ ಮಾಡ್ಕೊಂಡಿರೋದ್ರಲ್ಲಿ ಹಾಫ್ ಕ್ವಾಂಟಿಟಿ ಮಾತ್ರ ನಾನು ಅದ್ರ ಮೇಲೆ ಪನ್ನೀರನ್ನ ಗ್ರಿಲ್ ಮಾಡ್ತೀನಿ. ಏಕೆಂದರೆ ಅವಳಿಗೆ ಎರಡು ಥರ ಟೇಸ್ಟ್ ಕೂಡ ಸಿಗಲಿ ಅಂತ. ಇಲ್ಲೊಂದು 4 to 5 piece ಹಾಕ್ಕೊಂಡು ಗ್ರಿಲ್ ಮಾಡ್ಕೊತಾ ಇದ್ದೀನಿ ನಾನು. ಫ್ಲೇಮ್ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ.
ಆ್ಯಂಡ್ ಅದ್ರ ಮೇಲೆ ನಾನು ಒಂದೊಂದೇ ಪನ್ನೀರ್ ಸ್ಟಿಕ್ನ ಹಾಕಿ ಗ್ರಿಲ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಗ್ರಿಲ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನೋಡಿ, ಈಗ ಎರಡು ಥರ ಪನ್ನೀರ್ ಸ್ಟಿಕ್ಸ್ ಕೂಡ ರೆಡಿಯಾಗಿದೆ. ಅವಳಿಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅವಳು ನೋಡಿ ಯಾವ ಥರ ಎಕ್ಸ್ಪ್ರೆಷನ್ ಮಾಡ್ತಾಳೆ, ಚೆನ್ನಾಗಿದೆಯಾ ಅಂದರೆ ಸೂಪರ್ ಅಂತ ಬೇರೆ ಹೇಳೋದು ಕಲ್ತಿದ್ದಾಳೆ ಈಗ.
ಮಗಳು, ಪನ್ನೀರ್ ಹೇಗಿದೆ?
ಹೋಪ್ ಎಲ್ಲರಿಗೂ ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಇಷ್ಟ ಆಯ್ತಾ?
ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.